ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ನಮ್ಮೂರು ರಾಜರಾಜೇಶ್ವರಿ ನಗರದ ಮಾತೆ ರಾಜರಾಜೇಶ್ವರಿ ತೇರಿನ ಝಲಕ್. ಬೆಂಗಳೂರಿನ ಹೃದಯ ಭಾಗದಲ್ಲಿ ನೆಲೆಸಿರುವ ಸುಂದರ ಬಡಾವಣೆ ರಾಜರಾಜೇಶ್ವರಿ ನಗರವು ತನ್ನ ಅಧಿದೇವತೆ ಶ್ರೀ ರಾಜರಾಜೇಶ್ವರಿ ದೇವಿಯ ಕಾರಣದಿಂದಾಗಿ ವಿಶೇಷ ಮಹತ್ವವನ್ನು ಪಡೆದಿದೆ. ಇಲ್ಲಿನ ಪ್ರಮುಖ ಆಕರ್ಷಣೆಗಳಲ್ಲಿ ಶ್ರೀ ರಾಜರಾಜೇಶ್ವರಿ ದೇವಾಲಯವು ಒಂದು. ಪ್ರತಿ ವರ್ಷವೂ ನಡೆಯುವ ರಥೋತ್ಸವವು ಈ ಕ್ಷೇತ್ರದ ವೈಭವವನ್ನು ಮತ್ತಷ್ಟು ಹೆಚ್ಚಿಸುತ್ತದೆ. ಇತ್ತೀಚೆಗೆ ನಡೆದ ಶ್ರೀ ರಾಜರಾಜೇಶ್ವರಿ ತೇರಿನ ಝಲಕ್ ಭಕ್ತ ಸಾಗರವನ್ನು ಆಕರ್ಷಿಸಿತು. ಬಣ್ಣ ಬಣ್ಣದ ಹೂವುಗಳು, ತಳಿರು ತೋರಣಗಳಿಂದ ಅಲಂಕೃತಗೊಂಡ ರಥದಲ್ಲಿ ಮಾತೆ ರಾಜರಾಜೇಶ್ವರಿಯು ವಿರಾಜಮಾನಳಾಗಿದ್ದಳು. ಭಕ್ತರು ಭಕ್ತಿಭಾವದಿಂದ ಕೈ ಮುಗಿದು ದೇವಿಯ ದರ್ಶನ ಪಡೆದು ಧನ್ಯರಾದರು. ತೇರಿನ ಮೆರವಣಿಗೆಯು ರಾಜರಾಜೇಶ್ವರಿ ನಗರದ ಮುಖ್ಯ ಬೀದಿಯಲ್ಲಿ ಸಾಗಿತು. ಭಕ್ತರು ರಥವನ್ನು ಎಳೆಯಲು ಮುಗಿಬಿದ್ದ ದೃಶ್ಯವು ಭಕ್ತಿಯ ಪರಾಕಾಷ್ಠೆಯನ್ನು ತೋರಿಸುತ್ತಿತ್ತು. ದಾರಿಯುದ್ದಕ್ಕೂ ಭಜನೆಗಳು, ಮಂಗಳವಾದ್ಯಗಳು ಮೊಳಗುತ್ತಿದ್ದವು. ಮಹಿಳೆಯರು ಕಳಶದ ಆರತಿ ಹೊತ್ತು ಸಾಗುತ್ತಿದ್ದರೆ, ಮಕ್ಕಳು ಸಂಭ್ರಮದಿಂದ ಕುಣಿದು ಕುಪ್ಪಳಿಸುತ್ತಿದ್ದರು. ಈ ರಥೋತ್ಸವವು ಕೇವಲ ಧಾರ್ಮಿಕ ಆಚರಣೆಯಲ್ಲ, ಬದಲಾಗಿ ನಮ್ಮೂರಿನ ಸಂಸ್ಕೃತಿ ಮತ್ತು ಸಂಪ್ರದಾಯದ ಪ್ರತೀಕವಾಗಿದೆ. ಇದು ಸಮುದಾಯವನ್ನು ಒಂದುಗೂಡಿಸುವ ಮತ್ತು ಭಕ್ತಿ ಭಾವವನ್ನು ಹೆಚ್ಚಿಸುವ ಒಂದು ಸುಂದರವಾದ ಸಂದರ್ಭವಾಗಿದೆ. ರಾಜರಾಜೇಶ್ವರಿ ನಗರದ ನಿವಾಸಿಗಳಾದ ನಾವು ನಮ್ಮೂರಿನ ಮಾತೆಯ ಈ ರಥೋತ್ಸವದಲ್ಲಿ ಪಾಲ್ಗೊಳ್ಳಲು ಹೆಮ್ಮೆಪಡುತ್ತೇವೆ. ಮುಂದಿನ ವರ್ಷದ ರಥೋತ್ಸವಕ್ಕಾಗಿ ನಾವು ಕಾತರದಿಂದ ಕಾಯುತ್ತಿದ್ದೇವೆ. ಇವು ರಥೋತ್ಸವದ ಕೆಲವು ಮುಖ್ಯ ಅಂಶಗಳು. ಅಲಂಕಾರ: ರಥವನ್ನು ವಿವಿಧ ಬಗೆಯ ಹೂವುಗಳು ಮತ್ತು ದೀಪಗಳಿಂದ ಸುಂದರವಾಗಿ ಅಲಂಕರಿಸಲಾಗಿತ್ತು. ಮೆರವಣಿಗೆ: ರಥವು ನಗರದ ಪ್ರಮುಖ ಬೀದಿಗಳಲ್ಲಿ ಸಾಗಿತು, ಭಕ್ತರು ದರ್ಶನ ಪಡೆದರು. ಭಜನೆ ಮತ್ತು ಸಂಗೀತ: ದಾರಿಯುದ್ದಕ್ಕೂ ಭಜನೆ ಮತ್ತು ಮಂಗಳವಾದ್ಯಗಳ ನಿನಾದವಿತ್ತು. ಪ್ರಸಾದ ವಿತರಣೆ: ಭಕ್ತರಿಗೆ ಪ್ರಸಾದವನ್ನು ವಿತರಿಸಲಾಯಿತು. ಸಾಂಸ್ಕೃತಿಕ ಕಾರ್ಯಕ್ರಮಗಳು: ರಥೋತ್ಸವದ ಅಂಗವಾಗಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಒಟ್ಟಿನಲ್ಲಿ ಶ್ರೀ ರಾಜರಾಜೇಶ್ವರಿ ತೇರಿನ ಝಲಕು ನಮ್ಮೂರಿನ ಭಕ್ತರಿಗೆ ಒಂದು ಅದ್ಭುತ ಅನುಭವವನ್ನು ನೀಡಿತು. ಮಾತೆ ರಾಜರಾಜೇಶ್ವರಿಯ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲಿರಲಿ ಎಂದು ಹಾರೈಸೋಣ. ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ.